ನನ್ನ ಇಲ್ಲಿ ಬಂದಿರೋ ಪ್ರತಿಯೊಂದು ಮೈಸೂರು ಪಾಕ್ಗಳಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ನಂತರ ವೇದಿಕೆ ಮೇಲೆ ಕುಳಿತಿರೋ ಎಲ್ಲ ಹಿರಿಯರಿಗೂ ನನ್ನ ನಮಸ್ಕಾರಗಳು ರಾಜಕ ರಾಜಕಾರಣಿಗಳು ನಮ್ಮನ್ನ ಆಳೋರು ನಮ್ಮನ್ನ ನೋಡ್ಕೊಳ್ಳೋರು ಇದಾರೆ ಅವ್ರಿಗೂ ನನ್ನ ನಮಸ್ಕಾರಗಳು ಹಾಗೂ ನಮಗೆ ತುಂಬಾ ಪ್ರೀತಿ ಕೊಡೋ ನಮ್ಮ ಅಭಿಮಾನಿ ದೇವರುಗಳಿಗೆ ನನ್ನ ನಮಸ್ಕಾರಗಳು ದಯವಿಟ್ಟು ಆಯ್ತು ಚಿನ್ನ ಒಳ್ಳೇದಾಗ್ಲಿ ಚಿಹ ಎಲ್ರಿಗೂ ಕಾಲಾಯ ತಸ್ಮೈ ನಮಃ ಅಷ್ಟು ಮಾತ್ರ ಹೇಳ್ತೀನಿ ಯಾರ ಬಗ್ಗೆ ನಾವೇನು ಹೇಳೋದು ಬೇಡ ಅವನೊಬ್ಬ ಇದಾನೆ ಅವನು ನೋಡ್ಕೋತಾನೆ ಎಲ್ರಿಗೂ ಒಳ್ಳೇದಾಗುತ್ತೆ ನನಗೂ ಬಹಳ ಇಷ್ಟ ನಿಮಗಳಿಗೂ ಬಹಳ ಇಷ್ಟ ಆದಷ್ಟು ಬೇಗ ಎಲ್ರಿಗೂ ಒಳ್ಳೇದಾಗುತ್ತೆ ಅನ್ನೋದ ಮಾತ್ರ ಹೇಳ್ತೇನೆ ಚಿನ್ನ ಯು ಸರ್ ಹಾಡದೆ ಇದ್ರೆ ಹೇಗೆ ಅಷ್ಟ ಹಾಡ್ತಾರೆ ಕೂಡ ಅಣ್ಣ ತಮ್ಮಂದಿರು ಇಬ್ರು ಸೂಪರ್ ಆಗಿ ಹಾಡ್ತಾರೆ ಟ್ರ್ಯಾಕ್ ಇಲ್ಲ ಬಟ್ ಹಾಡ್ಬೇಕಾ ಬೇಡವಾ ಹಾಡ್ತೀನಿ ಮೇಡಮ್ ಆದ್ರೆ ಒಂದ್ ಎರಡು ಮಾತುಗಳನ್ನ ಹಂಚ್ಕೊಂಡ್ಬಿಡ್ತೀನಿ ನಮ್ಮವ್ರ ಹತ್ರ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ತುಂಬಾ ಕಷ್ಟಪಟ್ಟು ತುಂಬಾ ಪ್ರೀತಿಯಿಂದ ಕಾಲ್ ನೋವು ಮಾಡ್ಕೊಂಡು ಆಪರೇಷನ್ ಮಾಡಿಸ್ಕೊಂಡು ಬೆನ್ ನೋವು ಮಾಡ್ಕೊಂಡು ಬೆನ್ ರೆಡಿ ಮಾಡ್ಕೊಂಡು ನಿಮಗಾಗ ಮಾತ್ರ ಬಗೀರ ರಿಲೀಸ್ ಆಗ್ತಾ ಇದೆ ಆದ್ರೆ ನಿಮಗೆ ಭಗೀರ ಟೈಟಲ್ ಗೊತ್ತೋ ಗೊತ್ತಿಲ್ವೋ ಅನ್ನೋದು ನನಗೆ ಗೊತ್ತಾಗಬೇಕು ಅಂದ್ರೆ ಮೂರು ಸಲ ನಿಮ್ಮ ಒಗ್ಗಟ್ಟು ಆ ಭಗೀರನ ನಾನು ಕೇಳಕ್ ಇಷ್ಟಪಡ್ತೀನಿ ಆಗಬಹುದೇರ ಭಗೀರ ಭಗೀರ ಇನ್ನೊಂದು ಹೇಳ್ಬಿಡ್ತೀನಿ ದಯವಿಟ್ಟು ಯಾರು ಏನು ಅನ್ಕಬೇಡಿ ಕನ್ನಡ ಯಾಕೆ ಹಾಕೊಂಡಿದ್ದೀನಿ ಅಂತ ಸ್ವಲ್ಪ ಕಣ್ ಕೆಳಗಡೆ ಸ್ವಲ್ಪ ಸ್ವೆಲ್ಲಿಂಗ್ ಇದೆ ಯಾಕೆ ಯಾವ ತರ ಮುಖ ತೋರ್ಸೋದು ಅಂತ ಕನ್ನಡ ಹಾಕೊಂಡಿದ್ದೀನಿ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ ನಿಮ್ಗಳ ಮುಂದೆ ಯಾವತ್ತಿಗೂ ನನ್ನ ಕಣ್ಣ ತೋರಿಸ್ಕೊಂಡು ನಿಮ್ಗಳ ಜೊತೆ ಚೆನ್ನಾಗಿ ಮಾತಾಡೋ ಅಭ್ಯಾಸ ನನಗೆ ಬಟ್ ಇವತ್ತೊಂದಿನ ಕನ್ನಡ ಹಾಕಂಬುಟ್ಟಿದ್ದೀನಿ ಅದು ಇಷ್ಟೊತ್ತಲ್ಲಿ ದಯವಿಟ್ಟು ಯಾರು ಏನು ತಿಳ್ಕಬಾರ್ದು ಅಂತ ಇಲ್ಲಿ ಇಲ್ಲಿಂದ ನಾ ನಿಮ್ಮನ್ನ ಕೈ ಜೋಡಿಸ್ ಕೇಳ್ಕೊತಾ ಇದ್ದೀನಿ ತಪ್ಪು ತಿಳ್ಕೊಬೇಡಿ ಅಂತ ದಸರಾ ಹಬ್ಬ ಅಂದ್ರೆ ನನಗೆ ಬಹಳ ಇಷ್ಟ ಮೈಸೂರು ದಸರಾ ಈ ಲೈಟು ಇಲ್ಲಿರೋ ಈ ಊರಿನ ಆಡಂಬರ ನಿಮ್ಮಲ್ಲಿರೋ ಈ ಒಂದು ಆಡಂಬರ ನಿಮ್ಮಲ್ಲಿರೋ ಈ ಒಂದು ಖುಷಿ ಜಗತ್ತಲ್ಲಿ ಬಹುಶಃ ಯಾವ ಊರಲ್ಲೂ ಇದು ನನಗೆ ಕಾಣಿಸಿಲ್ಲ ನಾನು ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮ ನಾಡ ಹಬ್ಬ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಬಹಳ ಹೆಮ್ಮೆ ಆಗುತ್ತೆ ಈ ಒಂದು ಸಂಭ್ರಮನ ನಾವು ತಲತಲಾಂತರದಿಂದ ನಡೆಸಿಕೊಂಡು ಇವತ್ಗೂ ಅಷ್ಟೇ ವಿಜೃಂಭಣೆಯಿಂದ ಅಷ್ಟು ಖುಷಿಯಾಗಿ ಜೋರಾಗಿ ಮಾಡ್ತಾ ಇದೀವಲ್ಲ ಒಂದು ದೊಡ್ಡ ಅಂತ ಇಷ್ಟಪಡ್ತೀನಿ ಚಲನಚಿತ್ರ ನಟ ಗಾಯಕ ಪ್ರೊಡ್ಯೂಸರ್ ಕೂಡ ಆಗ್ತಾ ಇದ್ದಾರೆ ಮುಂದೆ ಒಳ್ಳೇದಾಗ್ಲಿ ಅದಕ್ಕೂ ಮುಂಚೆ ನಿಮ್ಮ ಉಗ್ರಂ ಖ್ಯಾತಿಯ ಡೈಲಾಗ್ ಹೇಳ್ದೆ ನಾವು ಇಲ್ಲಿನ ಬೀಳ್ಕೊಳಕ್ ಸಾಧ್ಯ ಇಲ್ಲ ಆಯೂರಡಿ ಕೇಳ್ತಾ ಇಲ್ಲಪ್ಪ ಒಮ್ಮೆ ಜೋರಾಗಿ ಯಾವ ಡೈಲಾಗ್ ಬೇಕಪ್ಪ ಉಗ್ರಮ್ದು ಗೀಟ್ ಎಳೆದಾಗ ಹೋಗಿದೆ ವೃತ್ತ ಬರೆದಾಗ ಹೋಗಿದೆ ಆ ವೃತ್ತದಲ್ಲಿರೋದೆಲ್ಲ ನಿಮ್ದ ಇಲ್ಲಿ ದಂಡ ಹೊಡೆದ್ರೆ ಮರಳಿನ ಮನೇನು ಕಟ್ಟಕ್ಕಾಗಲ್ಲ ದಂಡಿಸಿದ್ರೆ ಸಾಮ್ರಾಜ್ಯನೇ ಆಳ್ಬಹುದು ಇದುವರೆಗೂ ಭಗೀರ ಡೈಲಾಗ್ ಎಲ್ಲೂ ಹೇಳಿಲ್ಲ ಖವಾಗಿಯಾರ ಬಗೀರ ಅಲ್ಲಿ ಒಂದ್ ಡೈಲಾಗ್ ಇದೆ ಹೇಳ್ಬೇಕಾ ಅಥವಾ ಥಿಯೇಟರ್ ಗೆ ನೋಡ್ತೀರಾ ಫಸ್ಟ್ ಆಣೆ ಮಾಡಿ ನನ್ನ ಮೇಲೆ ನೀವೆಲ್ಲ ದೊಡ್ಡ ಪರ್ದೆ ಮೇಲೆ ಬಂದ್ ಬಗೀರಾನ ನೋಡ್ತೀರಾ ಅಂತ ನನ್ನ ಮೇಲೆ ಆಣೆ ಒಂದ್ ಡೈಲಾಗ್ ಇದೆ ಎದುರಾಳಿ ಇರೋನು ಚಿತ್ರದಲ್ಲಿ ಸಾವೇ ನಿನ್ ಎದುರುಗಡೆ ಬಂದಿದೆ ಭಯ ಆಗಲ್ವಾ ನಿನಗೆ ಅಂತ ಕೇಳ್ತಾನೆ ಅದಕ್ಕೆ ನಾನು ಹೇಳ್ತೀನಿ ಕನ್ನಡಿ ನನ್ನ ಮುಖ ನೋಡ್ಕೊಂಡ್ರೆ ನನಗೆ ಭಯ ಆಗಲ್ಲ ಇನ್ ನೀನ್ ಯಾರೋ ನನ್ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ರಿಗೂ ಈಗ ನಿಮಗಿಷ್ಟ ಆದ್ರೆ ನನ್ನ ಹುಡುಗಿ ಕಣ್ಣು ಫಿಲಮ್ ನಮ್ಮ ರಥಾವರ ಫಿಲಮ್ ಇಂದ ಒಂದು ಎರಡು ಲೈನ್ ಹಾಡ್ತೀನಿ ಕೇಳ್ತೀರಾ ರೆಡಿಯೋ ನಾನ್ ಬರ್ಬೇಕಾರೆ ನಮ್ಮ ಅಪ್ಪ ಮಮ್ಮನ್ ಸಾಂಗ್ ಆಡ್ತಾ ಇದ್ರಿ ಬಹಳ ಖುಷಿ ಆಯ್ತು ಬೊಂಬೆ ಹೇಳುತ್ತೈತೆ ಅವ್ರು ಎಲ್ಲಿದ್ದಾರೋ ಇಲ್ವೋ ಗೊತ್ತಿಲ್ಲ ಇಲ್ಲಂತೂ ಸದಾ ಇದಾರೆ ಅನ್ನೋದು ಮಾತ್ರ ನನಗ್ ಬಹಳ ಚೆನ್ನಾಗ್ ಗೊತ್ತು ಅದ್ ಹಾಗೇ ಇರ್ಲಿ ಅಂತ ಈ ಮೂಲಕ ಹೇಳ್ಲಿಕ್ಕೆ ಇಷ್ಟಪಡ್ತೀನಿ ಹುಡುಗಿ ಕಣ್ಣು ಲೋಡಡ್ ಕಣ್ಣು ಆಟಿಗೆ ಬುಲೆಟ್ ಒನ್ ಬೈ ಒನ್ ಎದ ಆಗಿದೆ ಹೋಲು ಆದ್ರೂ ಆದ್ರೂ ಆಗ್ತೈತೆ ತಾಳ ಕೇಳು ಹುಡುಗರ ಹಾಟಿಗೂ ಹೆಲ್ಮೆಟ್ ಹಾಕಲು ಆಪ್ಷನ್ ನೀಡು ದೇವರೇ ತ್ರೀ ಟೂ ಒನ್ ರತ್ಮೇ ூரு கண்ணீர் சலோனா சாந்தினி சௌக்கு மே அழதில்ல சேலு மோனா